ನಮಸ್ತೆ. ಈ ದೇವಾಲಯವು ಎರಡು ವಿಷಯಕ್ಕೆ ತುಂಬಾ ಜನಪ್ರಿಯವಾಗಿದೆ. ಈ ದೇವಾಲಯದಲ್ಲಿ ಶಿವ ಪಾರ್ವತಿ ಒಂದೇ ಕಡೆಗಿದ್ದಾರೆ. ನಮ್ಮ ಭಾರತದಲ್ಲಿ ಪಾರ್ವತಿ ದೇವಸ್ಥಾನ ಇರೋದು ವಿರಳ ಹುಡುಕಿದ್ರೆ ಅಂತರಲ್ಲಿ ಶಿವ ಪಾರ್ವತಿ ಒಂದೇ ಸ್ಥಳದಲ್ಲಿ, ಅದು ವಿರುದ್ಧ ದಿಕ್ಕಿನಲ್ಲಿ, ಪಶ್ಚಿಮಕ್ಕೆ ಪೂರ್ವಕ್ಕೆ ಮುಖ ಮಾಡಿ ಶಿವ ಪಾರ್ವತಿ ಇದ್ದಾರೆ. ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ ಶಿವ ಸ್ವಯಂಭೂಲಿಂಗವಾಗಿದೆ. ಸ್ವಯಂಭೂಲಿಂಗು ಉದ್ಭವ ಮೂರ್ತಿಯಾಗಿದ್ದಾನೆ. ಇಲ್ಲಿ ಶಿವನಿಗೆ ದಿನಾಲು ಪೂಜೆ ಪುನಸ್ಕಾರಗಳು ನಡೀತವೆ. ಬೆಳಗ್ಗೆ 5ರಿಂದ 11 ಗಂಟೆ ಮಾತ್ರ ಶಿವನಿಗೆ ದಿನಾಲು ಪೂಜೆಗಳು ನೆರವೇರುತ್ತವೆ. ಆದರೆ ಪಾರ್ವತಿ ದೇವಿಗೆ ವರ್ಷಕ್ಕೆ 12 ದಿನಗಳು ಮಾತ್ರ, ವರ್ಷಕ್ಕೆ 12 ದಿನಗಳು ಮಾತ್ರನೇ ಪಾರ್ವತಿ ದೇವಿಯು ಜನರಿಗೆ ದರ್ಶನ ಕೊಡ ಪಾರ್ವತಿ ದೇವಿಯು ದರ್ಶನ ನೀಡುತ್ತಾಳೆ. ಅದು ಯಾವಪ್ಪ ಅಂದ್ರೆ ಧನುರ್ಮಾಸ, ಅಂದ್ರೆ ಡಿಸೆಂಬರ್ ಮತ್ತು ಜನವರಿ ಮಧ್ಯಂತರದಲ್ಲಿ ಬರುತ್ತೆ ಧನುರ್ಮಾಸ. ಪಂಚಾಂಗ ನೋಡೋರು ಗೊತ್ತಿರುತ್ತೆ ಧನುರ್ಮಾಸ. ಧನುರ್ಮಾಸದಲ್ಲಿ ಮಾತ್ರ ಓಪನ್ ಇರುತ್ತೆ ಈ ದೇವಸ್ಥಾನ. ಪಾರ್ವತಿ ದೇವಿಯು ಜನರಿಗೆ ದರ್ಶನ ಕೊಡ್ತಾರೆ. ಆ ಟೈಮಲ್ಲಿ 20 ಲಕ್ಷಕ್ಕಿಂತ ಅಧಿಕ, 12 ಒಳಗಾಗಿ 20 ಲಕ್ಷಕ್ಕಿಂತ ಅಧಿಕ ಪಾರ್ವತಿ ದೇವಿಯ ದರ್ಶನಕ್ಕೆ ಭಕ್ತ ಸಮೂಹನೇ ಹರಿದು ಬರುತ್ತೆ. 12 ದಿನ 5ರಿಂದ 11ವರೆಗೆ ಮಾತ್ರ ದರ್ಶನವಿರುತ್ತೆ. ಈ ವರ್ಷ ಧನುರ್ಮಾಸಿಗೆ ನಡೀತಾ ಇದೆ. ಇನ್ನೇನು ಡಿಸೆಂಬರ್ 26ಕ್ಕೆ ದೇವಿಯ ದರ್ಶನದ ಬಾಗಿಲು ಓಪನ್ ಆಗುತ್ತೆ. ದೇವಿಯ ದರ್ಶನದ ಬಾಗಿಲು ಓಪನ್ ಆಗುತ್ತೆ. ಪ್ರತಿ ದಿನನೂ 12 ದಿನ, 26ರಿಂದ 12 ದಿನ ಯಾವಾಗ ಆಗುತ್ತೆ, ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಮಾತ್ರ ಅಮ್ಮನವರ ದರ್ಶನ ಇರುತ್ತೆ. ದರ್ಶನಕ್ಕೆ ಕ್ಯೂ ಆಗಲೇ ಆನ್ಲೈನ್ ಅಲ್ಲಿ ಓಪನ್ ಆಗಿದೆ. ಅದನ್ನು ನಿಮ್ಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಲಿಂಕ್ ಕೊಟ್ಟಿರ್ತೀನಿ. ಈ ದೇವಸ್ಥಾನದ ಲಿಂಕ್ ಇರುತ್ತೆ. ಆ ಲಿಂಕ್ ಅಲ್ಲಿ ಹೋಗಿ ನೀವು ದರ್ಶನದ ಕ್ಯೂ ಬುಕಿಂಗ್ ಅನ್ನು ಬುಕ್ ಮಾಡಬಹುದು. ಇನ್ನೊಂದು ವಿಶೇಷ ಏನಂದ್ರೆ 5ರಿಂದ 11 ಗಂಟೆವರೆಗೂ ಮಾತ್ರ ದರ್ಶನ ಇರುತ್ತೆ. ಇಲ್ಲಿ ಆ ದರ್ಶನದ ಟೈಮಲ್ಲಿ ಈ ಊರಲ್ಲಿ 38ರಿಂದ 40 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರುತ್ತೆ. 30ರಿಂದ 40 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬರುತ್ತೆ. ಅವರ ಆಡಳಿತ ಮಂಡಳಿಯನ್ನು ಹೇಳ್ತಾರೆ. ತಾಯಿಯ ದರ್ಶನ 11 ಗಂಟೆಗೆ ಮನೆ ಬಾಗಿಲು ಕ್ಲೋಸ್ ಆದಾಗ, ದರ್ಶನದ ಮುಕ್ತಾಯವಾದಾಗ, ಒಂದು ದಿನದ ದರ್ಶನ ಮುಕ್ತಾಯವಾದಾಗ ಅಲ್ಲಿ ತಾಯಿ ಭೂಮಿಯನ್ನು ತಂಪೆರೆಯಲು ತಾಯಿ ಮಳೆ ತರಿಸ್ತಾಳೆ. ಆಮೇಲೆ ಇನ್ನೊಂದು, ಇಲ್ಲಿ ಪ್ರತಿ ದೇವಸ್ಥಾನದಲ್ಲೂ ನಾವು ನೋಡಿದೀವಿ ಉಂಡಿ ಇರುತ್ತೆ. ಉಂಡಿಗೆ ಏನಾಗ್ತೀವಿ ನಾವು? ದುಡ್ಡು ಹಾಕ್ತಿವಿ, ನಮ್ಮ ಭಕ್ತಿ ಹಾಕ್ತಿವಿ. ಆದ್ರೆ ಇಲ್ಲಿ ವಿಶೇಷವೇನೆಂದ್ರೆ ಉಂಡಿಗಳಿಗೆ ಧಾನ್ಯಗಳನ್ನು ಹಾಕ್ತಾರೆ. ಉಂಡಿಗಳಿಗೆ ಧಾನ್ಯಗಳನ್ನು ಹಾಕ್ತಾರೆ. ನಾವು ಆ ಧಾನ್ಯಗಳು ನೀವು ಯಾವುದನ್ನು ಹಾಕ್ಬೋದು. ಅದೇ ಧಾನ್ಯಗಳಿಂದ ಧಾನ್ಯಗಳನ್ನು ತೆಗೆದುಕೊಂಡು ತಾಯಿಗೆ ಬಂದ ತಾಯಿಯ ದರ್ಶನ ಮಾಡೋಕ್ಕಿಂತ ಬಂದ ಭಕ್ತಾದಿಗಳಿಗೆ ನೈವೇದ್ಯ ರೆಡಿ ಆಗುತ್ತೆ. ನೈವೇದ್ಯನೇ ಇಡೀ ಭಕ್ತರಿಗೆ ಕೊಡ್ತಾರೆ.
नमस्कार।
ತಿರುವೈರಾಣಿಕ್ಕುಳಂ Mahadeva Temple is situated in Ernakulam district of Kerala. The main deities are Lord Mahadeva and Sri Parvati. The specialty of this temple is Lord Mahadeva's sanctum sanctorum will open throughout the year, but Devi, Sri Parvati Devi's sanctum sanctorum open only 12 days in a year. It is comes on the Malayalam month Dhanu, not based on the English date, it is based on Malayalam month. So the date will be vary from year to year. So we can't say the exact English month. It's based on Malayalam month. It's believed that the temple have 1400 years old. So at the time of Nadadorappu festival, lot of people come from the various parts of the India, and that's why that time the lot of crowd will be here and very rush will be here.
ಇಷ್ಟೆಲ್ಲ ವಿಶೇಷವಿರುವ ದೇವಸ್ಥಾನಕ್ಕೆ ಹೋಗೋದಾದ್ರೆ ಹೇಗೆ? ಇದು ಬಂದು ಕೇರಳದ ಪೆರಿಯಾರ ನದಿ ದಡದಲ್ಲಿರುವಂತಹ ದೇವಸ್ಥಾನ ಇದಾಗಿದ್ದು, ಅಲುವಾ ರೈಲ್ವೆ ಸ್ಟೇಷನ್ ನಿಂದ ನಿಮಗೆ KSRTC, ಕೇರಳದ KSRTC bus ಇರುತ್ತೆ.
ವೈಜಕುಲಂ
ಗ್ರಾಮ ಪಂಚಾಯತ್ ಇರುತ್ತೆ. ಅಲ್ಲಿ ಇಳ್ಕೊಂಡ್ರೆ ನೀವು ಮುಂದೆನೆ ತಾಯಿಯ ದೇವಸ್ಥಾನ, ಶಿವಪಾರ್ವತಿ ದೇವಸ್ಥಾನದ ಮಹಾದ್ವಾರ ಕಾಣಿಸುತ್ತೆ. ಮುಂದೆ ಒಂದು 4 ಹೆಜ್ಜೆ ಹಾಕಿದ್ರೆ ಪೆರಿಯಾರ ನದಿ, ಅದನ್ನು ದಾಟಿ ಅರ್ಧ ಕಿಲೋಮೀಟರ್ ನಡೆದ್ರೆ ನಿಮ್ಗೆ ಇನ್ನೊಂದು ದ್ವಾರ ಸಿಗುತ್ತೆ. ತಾಯಿಯ ದೇವಸ್ಥಾನದ ಮಹಾದ್ವಾರ ಸಿಗುತ್ತೆ. ಈ ತರವಾಗಿ ನೀವು ಹೋಗ್ಬೋದು.